ಅವರ ಮೊನ್ನೆ ಹೇಳಿಕೆ ನಾನೇನು ಗಮನಿಸಿದ್ದೇನೆ ಒಂದು ಮಾತನ್ನು ಹೇಳಬೇಕಾಗ್ತದೆ ನಾನು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡೋದಕ್ಕಿಂತ ಮುಂಚೆ ಯಾವುದೊಂದು ದಾಸರದೊಂದು ಪದ ಇದೆ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಅಂತ ಒಂದಿದೆ ನಾನು ಇವತ್ತು ಆ ವ್ಯಕ್ತಿ ರಾಜ್ಯದ ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಾಗಿ ಇವತ್ತು ಆ ರೀತಿಯ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದೇನಿದೆ ಬಹುಶಃ ಆ ಸ್ಥಾನದಲ್ಲಿ ಏನಿದ್ದಾರೆ ಆ ಸ್ಥಾನದ ಗೌರವ ಮೌಲ್ಯ ಏನು ಅಂತಕ್ಕಂಥದ್ದು ಇನ್ನೂ ಅವ್ರಿಗೆ ಅರ್ಥ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅದ್ರ ಜೊತೆಗೆ ಅದು ಯಾವುದೋ ಒಂದು ಸಲ ನೋಡಿದೆ ಈ ಏನೋ ನಮಗೆ ಕ್ಲಾಶ್ ನಡೀತಿತ್ತಲ್ಲ ಘರ್ಷಣೆಗಳು ಅದೇತು ಲೋಕವ ಇಲ್ಲ ಇಲ್ಲ ಬರ್ಕೊಟ್ರೆ ನಮ್ಮ ಇದು ನಾನು ಫುಲ್ ಗೊತ್ತಿಲ್ಲ ನಾನು ಭಾಳ ಭಾಳ ಅದರಲ್ಲಿ ಪರಿಣಿತ ಅಲ್ಲ ನಾನು ಲೋಕದ ಡೊಂಕ ನೀವೇಕೆ ತಿದ್ದುವೀರಿ ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ನೆರೆಮನೆಯ ದುಃಖಕ್ಕೆ ಅಳುವವರ ವೆಚ್ಚ ಕೂಡಲ ಸಂಗಮ ದೇವ ಮೆಚ್ಚ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಇದು ಪಾಪ ಮನೆಯಲ್ಲೂ ಹಿಡಿದು ಕೇಳಿಸ್ಕೊಂಡೆ ನಾನು ಲೋಕದ ಡಂಕನ್ನ ಸರಿಪಡಿಸೋದಿರಲಿ ನಿನ್ನ ಡೊಂಕಿಯನ್ನು ಸರಿಪಡಿಸ್ಕ ನಿನ್ನ ತನುವನ್ನು ಸರಿ ಮಾಡಕ ನಿನ್ನ ಮನಸ್ಸನ್ನು ಸರಿ ಮಾಡ್ಕ ಅಂತ ಪಾಪ ಏನು ಕೂಡಲ ಸಂಗಮನ ನೆನೆಸ್ಕೊಂಡು ಹೇಳಿದ್ರಲ್ಲ ಅದನ್ನ ನಾನು ಅವ್ರಿಗೆ ಹೇಳಬೇಕಾಗಿದೆ ಈಗ ಇದು ಅದೆಂಥದ್ದು ಇಪ್ಪತ್ತೊಂದು ಅಂತೆ ಇಪ್ಪತ್ತೊಂದು ಹಾಡಂತೆ ಇದೇನು ಮೂರು ಅಂತೆ ಆಮೇಲೆ ಅದೆಂಥವು ಕ್ವಾಣ ಕ್ವಾಣ ನಾಲ್ಕು ಹೋಗಿದ ಅಂತೆ ಅದೆಂಥದ್ದು ಶತ್ರು ಸಮ್ಮ ಶತ್ರು ಭೈರವ ಏನು ತೆಗೆದ್ರು ಶತ್ರು ಆಗ ಶತ್ರು ಆಗ ನಾನು ಒಂದು ಮಾತು ಹೇಳ್ತೀನಿ ಬರ್ತಾರೆ ಪಾಪ ಹೇಳಿದ್ದಾರೆ ಅವರು ದೈವಭಕ್ತರಂತೆ ಅವರು ರಾಜರೇಶ್ವರ ಟೆಂಪಲ್ಗೆ ಹೋಗಿದ್ದಾರಂತೆ ಭಕ್ತಿ ಇದೆ ನನಗೆ ದೇವರ ಬಗ್ಗೆ ಅಂತ ಹೇಳಿದ್ದಾರೆ ಇವತ್ತು ಅಲ್ಲಿ ಹೋಗಿರ್ತಕ್ಕಂಥವ್ರಿಗೆ ಆ ರಾಜರೇಶ್ವರ ದೇವಸ್ಥಾನದ ಸನ್ನಿಧಾನದಲ್ಲಿ ಯಾವ ರೀತಿಯ ಪೂಜೆಗಳನ್ನ ನಡೆಸ್ತಾರೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲವೆ ಇವತ್ತು ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ನನಗೆ ಇದರಲ್ಲಿ ಅವರ ಹೇಳಿಕೆ ನೋಡಿದಾಗ ನಾನು ಗಮನಿಸಿದ್ದು ಈಗಾಗಲೇ ನಮ್ಮ ಕುಟುಂಬವನ್ನು ಮುಗಿಸ್ಲೇಬೇಕು ಅಂತ ಹೇಳಿ ಏನು ಶ್ರಮಪಟ್ಟು ಇಡೀ ರಾಜ್ಯದಲ್ಲಿ ಒಂದೂವರೆ ಎರಡು ತಿಂಗಳಿಂದ ನಡೆಸ್ತಾ ಇದ್ದಾರೆ ಅದರ ಮುಂದುವರೆದ ಭಾಗವಾಗಿ ಈ ರೀತಿಯ ಒಂದು ಕುರಿ ಮ್ಯಾಕೆ ಕತೆ ಹೇಳಿದ್ರೆ ಇನ್ನೊಂದು ದೇವೇಗೌಡರ ಕುಟುಂಬದ ಬಗ್ಗೆ ಒಂದು ಅನುಮಾನ ವ್ಯಕ್ತಪಡಿಸ್ಬೋದು ಅಂತಕ್ಕಂಥದ್ದು ಏನು ಹೇಳ್ಕೊಂಡಿದ್ದಾರೆ ನಾನು ಅವ್ರಿಗೆ ಹೇಳ್ತಿನದ ಮಾತು ನಮ್ಮ ಕುಟುಂಬದಲ್ಲಿ ನನಗೆ ತಿಳುವಳಿಕೆ ಬಂದಿವ್ ತಿಂದು ನಾನಾಗಲಿ ನಮ್ಮ ತಂದೆ ಆಗಲಿ ನಮ್ಮ ಕುಟುಂಬದಲ್ಲಾಗಲಿ ಈ ಕುರಿ ಕಡಿಯೋದು ಮೇಕೆ ಕಡಿಯೋದು ಕೋಣ ಕಡಿಯೋದು ಈ ರೀತಿಯ ಒಂದು ದೇವರಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು ನಮ್ಮ ಕುಟುಂಬದಲ್ಲಿ ಎಂದೂ ಆಗಿಲ್ಲ ನಾವು ದೇವಸ್ಥಾನಕ್ಕೆ ಪ್ರತಿನಿತ್ಯ ಹೋಗ್ತೀವಿ ಈಗ ನಾನೇ ಉದಾಹರಣೆಗೆ ಕಳೆದ ಒಂದು ವರ್ಷದಿಂದ ನನಗೆ ಒಂದು ಆರೋಗ್ಯದ ಸಮಸ್ಯೆ ಅಂತಕ್ಕಂಥದ್ದು ಕೆಲವು ಜ್ಯೋತಿಷಾರರೇನು ಹೇಳ್ತಾರೆ ಪ್ರತಿ ತಿಂಗಳು ನನ್ನ ಒಂದು ನಕ್ಷತ್ರ ಏನು ಬರುತ್ತೆ ಅದು ಬೆಳಗ್ಗೆ ಐದು ಗಂಟೆಗೆ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ಜೆ ಪಿ ನಗರದಲ್ಲಿ ತಿರುಮಲಗಿರಿ ತಿರುಮಲಗಿರಿ ಅಲ್ಲಿ ಹೋಗಿ ಪ್ರತಿ ತಿಂಗಳು ಆರಿದ್ಯ ನಕ್ಷತ್ರ ಬಂದ ದಿನ ಐದು ಗಂಟೆಗೆ ಹೋಗಿ ಆರೂವರೆವರೆಗೆ ಒಂದು ಪೂಜೆ ಮಾಡ್ತಾರೆ ಗಣೇಶನಿಗೆ ಇವತ್ತು ದೇವೇಗೌಡರಿಗೆ ಪೂರ್ವಭದ್ರ ನಕ್ಷತ್ರ ಅವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ ಅವ್ರ ನಕ್ಷತ್ರದ ದಿವಸ ಅದೇ ದೇವಸ್ಥಾನದ ಪ್ರತಿನಿತ್ಯ ಪ್ರತಿ ತಿಂಗಳು ಒಂದಿನ ಪೂಜೆಗೆ ಹೋಗ್ತಾರೆ ಅದು ಹೊರತುಪಡಿಸಿ ನಾವು ದೇವರನ್ನು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ ಧಾರ್ಮಿಕವಾಗಿ ಒಂದು ಉತ್ತಮವಾದ ರೀತಿಯಲ್ಲಿ ಪೂಜೆ ಮಾಡ್ತೀವಿ ಇನ್ನೊಬ್ರಿಗೆ ಕೇಡು ಬಯಸ್ಲಿಕ್ಕೆ ಮಾಡೋದಲ್ಲ ನಮಗೆ ಇರ್ತಕ್ಕಂಥ ಕೆಲವು ದೋಷಗಳನ್ನ ಸರಿಪಡಿಸ್ಕೊಳ್ಲಿಕ್ಕೆ ಪೂಜೆ ಮಾಡ್ತೀವಿ ಆ ರೀತಿ ಕುರಿ ಕೊಯ್ದು ಕೋಣ ಕುಯ್ದು ಹಂದಿ ಕುಯ್ದು ಏನಾದರೂ ಸಾಧಿಸ್ಬೋದು ಅನ್ನೋದಿದ್ರೆ ಕಷ್ಟ ಯಾಕೆ ಬಿಡ್ಬೇಕು ನಾವು ದಿನ ಕೋಣಕ್ಕೆ ಕಡ್ಕಂಡು ಕುದ್ರೆ ಸಾಕು ಏನು ಬೇಕವ್ರು ಸಾಧಿಸ್ಬೋದಲ್ವೇ ಅದು ಅವ್ರ ಸಂಸ್ಕೃತಿ ಪಾಪ ಅವರು ತಮ್ಮನೂ ಬೇರೆ ಹೇಳ್ಬಿಟ್ರು ಕಳ್ಳನಿಗೆ ಒಂದು ಸಾಕ್ಷಿ ಅನ್ನಂಗೆ ಮರಣ ದಿವಸ ಬಂದು ಅದೆಲ್ಲ ಟೂರ್ ಮುಗಿಸ್ಕೊಂಡ್ಬಂದು ಅವರು ಸಹ ಹೇಳ್ಬಿಟ್ಟು ಅವ್ರ ಕುಟುಂಬದಲ್ಲಿ ಯಾರು ಬೆಳೆಯೋಕ್ಕೆ ಇಷ್ಟ ನಾವು ದೇವೇಗೌಡರು ಅರುವತ್ತು ವರ್ಷದ ರಾಜಕೀಯದಲ್ಲಿ ನಿಮಗೆ ಗೊತ್ತು ಒಂದು ಹದಿನೆಂಟು ತಿಂಗಳು ಮುಖ್ಯಮಂತ್ರಿ ಹತ್ತು ತಿಂಗಳು ಪ್ರಧಾನಮಂತ್ರಿ ಅರುವತ್ತು ವರ್ಷದ ಅವ್ರ ರಾಜಕೀಯ ಜೀವನದಲ್ಲಿ ಎಲ್ಲ ಅವರಿಗೆ ಬೇಕು ರಾಜಕಾರಣದಲ್ಲಿ ಬೇರೆಯವ್ರನ್ನೆಲ್ಲ ಮುಳುಗಿಸ್ಬೇಕು ಅಂತಾರೆ ಅಂತಾರೆ ಅರುವತ್ತು ವರ್ಷದಲ್ಲಿ ಮೂರ್ನಾಲ್ಕು ವರ್ಷ ಬಿಟ್ಟರೆ ದೇವೇಗೌಡರು ವಿರೋಧ ಪಕ್ಷದಲ್ಲೇ ಇರೋದು ಈಗ ನಾವು ಅದೇನೋ ಒಂದು ಭಗವಂತನ ದಯ ಎರಡು ಬಾರಿ ಮುಖ್ಯಮಂತ್ರಿ ಆದ್ನಪ್ಪ ಒಂದು ಇಪ್ಪತ್ತು ತಿಂಗಳು ಒಂದು ಹದಿನಾಲ್ಕು ತಿಂಗಳು ಏನು ಕುರಿ ಕೋಳಿ ಸಹ ನಾನು ಯಾವ್ದನಾ ಇಲ್ಲ ಕೋಣ ಹೊಡೆದು ತುಂಬ ಮುಖ್ಯಮಂತ್ರಿ ಆಗಿದ್ನ ದೇವರು ಕೊಟ್ಟಿದ್ದ ಒಳ್ಳೆ ಕೆಲಸ ಮಾಡಿದ್ದೀವಿ ಅದರಿಂದ ಈ ರೀತಿಯ ಹೇಳಿಕೆಗಳನ್ನು ಆ ಜಾಗಕ್ಕಾದರೂ ಗೌರವ ಕೊಟ್ಟು ನಡ್ಕೊಳ್ಳೋದು ಒಳ್ಳೇದು ಯಾವುದು ಇನ್ನೊಂದು ಯಾವುದೋ ಒಂದು ದೊಡ್ಡದು ಬರ್ಕೊಟ್ರಿಲ್ಲಿ ನನಗೆ ಇದು ಓದೋದು ಚೆನ್ನಾಗಿದೆ ಇದು ಓದೋಕಲ್ಲ ಮನುಷ್ಯನಿಗೂ ಒಂಥರ ಚೆನ್ನಾಗಿದೆ ಇದು ಇಲ್ಲಿ ಇನ್ನೊಂದು ಬಸವಣ್ಣವ್ರದೇ ಬಸವಣ್ಣ ಹಾವಿನ ಎಡೆಗಳ ಕೊಂಡು ಕೆನ್ನೆಯ ತುರಿಸುವಂತೆ ಉರಿವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಸಿಕ್ಕ ಬಿಡಿಸುವಂತೆ ಉರಿಯುವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕಿ ಬಿಡಿಸುವಂತೆ ಹುಲಿಯ ಮೀಸೆಯ ಹಿಡಿದುಕೊಂಡು ಒಲಿದು ಉಯ್ಯಾಲೆಯಾಡುವಂತೆ ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದರೆ ಕಲ್ಲ ಮಡಿಲಲ್ಲಿ ಕಟ್ಟಿಕೊಂಡ ಮಡವ ಬಿದ್ದಂತೆ ಅಂತ ಇದೊಂದು ಕೂಡಲ ಸಂಗಮದ ಪದ ಇದೆ ಇಲ್ಲಿ ಈ ಕೆನ್ನೆ ತುರ್ಕೆ ಶುರುವಾಯಿತು ಅಂತೇಳಿ ಹಾವು ನಡೆಗೆ ತೆಗೆದು ಹುಚ್ಕೊಳಕ್ಕೆ ಹೋದರೆ ಏನು ಮಾಡ್ತದೆ ಹಾವು ಕಚ್ತದಲ್ವೇ ಅದೇ ರೀತಿಯಲ್ಲಿ ಉರಿಯುವ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಬಿಡಿಸುವಂತೆ ತಲೆ ಒಳಗೆ ಸಿಕ್ಕಿದೆ ಅಂತೇಳಿ ಬೆಂಕಿ ಹಚ್ಕೊಂಬಿಟ್ರೆ ಸಿಕ್ಕೋಯ್ತದ ಬೆಂಕಿ ಸಂಪೂರ್ಣ ಕೂದಲೆ ಸುಟ್ಟು ಹೋಯ್ತದೆ ಅದೇ ರೀತಿಯಲ್ಲಿ ಉರಿ ಮೀಸೆ ಹಿಡ್ಕೊಂಬಿಟ್ಟು ಉಯ್ಯಾಲೆ ಆಡ್ತೀನಿ ಅಂತ ಹೋದರೆ ಆ ಮನುಷ್ಯನ ತಿಂದ ಅಲ್ಲಿಂದ ಶರಣರೊಡನೆ ಅಂತ ಇದೆಯಲ್ಲ ಅದಕ್ಕೆ ಇನ್ನೊಂದು ಸೇರಿಸ್ತೀನಿ ಅವರಿಗೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ದೇವರ ಜೊತೆ ಶರಣರ ಜೊತೆಗೂ ಅಷ್ಟೇ ಅಲ್ಲ ದೇವರ ಜೊತೆಗೂ ಚೆಲ್ಲಾಟ ಆಡಬಾರ್ದು ಅನ್ನೋದು ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದರೆ ಕಲ್ಲ ಮಡಿಲಲ್ಲಿ ಕಟ್ಟಿಕೊಂಡು ಮಡವ ಬಿದ್ದಂತೆ ಸುಣ್ಣ ಇಟ್ಕೊಂಡು ಕಟ್ಕೊಂಡ್ಬಿಟ್ಟು ಮಡಿಲಲ್ಲಿ ನೀರಿಗೆ ಬಿದ್ದರೆ ಉರಿ ಅಂತ ಹೇಳಿ ಬೆಂದೋಯ್ತದೆ ಶರೀರವೇ ಅದರಿಂದ ದೇವ್ರ ಜೊತೆ ಶರಣರ ಜೊತೆ ಚೆಲ್ಲಾಟ ಆಡಿದ್ರೆ ಏನಾಗುತ್ತೆ ಅನ್ನೋದು ಇದರ ಅರ್ಥ ಇದೆ ದೇವ್ರ ಜೊತೆ ರಾಜರಾಜೇಶ್ವರ ರಾಜರಾಜೇಶ್ವರ ಟೆಂಪಲ್ ಬಗ್ಗೆ ಅಲ್ಲಿ ಈಗ ಅದೇನೋ ಸಮೀಪ ಅಂತ ಅವ್ರೆ ಅಲ್ಲಿ ಏನೋ ಕುರಿ ಹೊಡೆದು ಕೋಳಿ ಹೊಡೆದು ಕೋಣ ಹೊಡೆದು ಅಂತ ಹೇಳಿದ್ರಲ್ಲ ಆ ದೇವರ ಕಣ್ಣು ಬಿದ್ರೀಗ ಇದಕ್ಕೆ ಹೇಳಿದ್ದೀವಿ ಪದ ಇದನ್ನ ಈ ಕೂಡ್ಲ ಸಂಘ ಬಂದು ಭಜನ ಕೇರಳ ಸರ್ಕಾರವು ಈಗ ಮಂತ್ರಿಗಳು ಹೇಳವ್ರೆ ನಮ್ಮಲ್ಲಿ ಇದು ಯಾವುದು ನಡೆಯೋಲ್ಲ ಹೇಳಿ ಚೀಮಾರಿನೂ ಹಾಕಿರೋದು ಅಲ್ಲ ಆ ಮಂತ್ರಿಗೆ ಹೇಳ್ತೀನಿ ಉಪಮುಖ್ಯಮಂತ್ರಿಗೆ ನನಗೆ ಸ್ಪಷ್ಟವಾದ ಮಾಹಿತಿ ಇದೆ ಅಂತ ಹೇಳ್ಕಂಡವ್ರ ನಿಮ್ಮ ಮುಂದೆ ದಾಖಲೆ ಬೇರೆ ಕೊಡ್ತೀನಿ ಅಂತ ಹೇಳವ್ರೆ ಇವತ್ತು ಪಾಪ ಅದೆಂಥವು ಎಸ್ ಐ ಟಿಗಳಿಂದ ದಿನಕ್ಕೆ ಒಂದೊಂದು ರಚನೆ ಆಯ್ತಾವಲ್ಲ ಇದಕ್ಕೂ ಒಂದು ಎಸ್ ಐ ಟಿ ಅವರಿಗೆ ಇದು ಯಾರು ಈ ಕುರಿ ಕೋಳಿ ಹೊಡೆದವರಲ್ಲಿ ಇವರು ಸರ್ಕಾರ ಸಿದ್ದರಾಮಯ್ಯವ್ರನ್ನ ಇವ್ರನ್ನ ಸಂಪೂರ್ಣ ಸರ್ವನಾಶ ಮಾಡೋಕ್ಕೆ ನಡೀತಾ ಇದೆ ನಾನು ಅಲ್ಲೆಲ್ಲ ಪಾಪ ಹೇಳೋರು ಅದ್ನ ರಾಜ್ಯದ ರಾಜಕೀಯದ ಭಾಳ ದೊಡ್ಡ ಮುಖಂಡರು ಅಂತೇಳಿ ಹೇಳ್ಕೊಂಡವ್ರೆ ಪಾಪ ನೀವು ಪತ್ರಿಕೆಯಲ್ಲಿ ಅವತ್ತು ಈ ಕಬಿನಿ ಹಿನ್ನೀರಿನ ಒಂದು ರೆಸಾರ್ಟ್ಗೆ ಹೋದರೆ ಕೆಲವು ಪತ್ರಿಕೆಯಲ್ಲಿ ಅದು ಏನಾಗ್ತೋ ಟಿ ವಿಗಳಲ್ಲಿ ಕೇರಳ ಹೋದರು ಅಂತ ಬಂದುಬಿಡ್ತು ನಾನು ನೋಡಿದೆ ವೈನಾಡ್ಗೆ ಹೋಗೋರ ಇತ್ತು ಕೇರಳಾಗೆ ಅಂತಲೇ ಅದು ಪಾಪ ನಾನು ಕೇರಳ ಹೋಗಿರೋದು ಇದು ಎಂಥದ್ದು ಮಂತ್ರ ಮಾಡ್ಸಕ್ಕೆ ಹೋಗಿ ನಾನು ಕೇರಳಾಗ ಹೋಗಿ ಮಠಮಂತ್ರ ಮಾಡ್ಸ ಇದೆಲ್ಲ ಇವ್ರಿಗೆ ಸೇರಿರೋದಿದ್ವು ಇವೆಲ್ಲ ನಾನು ಹೋಗಿದ್ದು ನನ್ನ ಮೊಮ್ಮಗನ ಜೊತೆಯಲ್ಲಿ ಒಂದು ಮೂರು ದಿವಸ ಆರಾಮಾಗಿ ಒಂದು ಜೊತೆಯಲ್ಲಿ ಕಾಲ ಕಲ್ಯಾಣ ಅಂತ ಹೇಳಿ ನಾನು ಹೋದರೆ ಆಗಲೇ ದೊಡ್ಡದಾಗಿ ಅದಕ್ಕೊಂದು ದೊಡ್ಡ ಅಪಾದ್ಯ ನಮ್ಮ ಮೇಲೆ ಇವತ್ತು ಹೋಗಲಿ ಬೇರೆ ಕಡೆ ಏನಾಗಿದೆ ಅಂತೇನು ಕೆಲವರು ಅಪಾರ್ಥ ಮಾಡ್ಕೊಂಬಿಟ್ರಂದ್ರಲ್ಲ ಸರ್ಕಾರದಲ್ಲಿ ಇಷ್ಟು ಗೂಢಾಚಾರಿ ಸಂಸ್ಥೆ ಇಲ್ವ ಇಂಡಿ ನಮ್ಮ ಇಂಟೆಲಿಜೆನ್ಸು ಅಯ್ಯೋ ಅದಕ್ಕೆ ರಾತ್ರಿ ಹತ್ತು ಗಂಟೆಲಿ ಇಂಟೆಲಿಜೆನ್ಸ್ನವ್ರು ಒಂದು ಕಡೆ ಪಿ ಎಮ್ ಒ ನಮ್ಮ ಇದು ಇದು ಎಕ್ಸ್ ಪಿ ಚೀಫ್ ಪ್ರೈಮ್ ಮಿನಿಸ್ಟರ್ ಕಚೇರಿ ಅಲ್ಲಿದ್ದಾರಲ್ಲ ಸೆಕ್ಯೂರಿಟಿ ಎಲ್ಲ ಕಡೆಯಿಂದಲೂ ಎಲ್ಲವರೇ ಕುಮಾರಣ್ಣ ಎಲ್ಲವರೇ ಕುಮಾರಣ್ಣ ಅಂತ ಏನು ಹುಡುಗಿಸಿದ್ದೆ ಹುಡುಗಿಸಿದ್ದು ಮುಖ್ಯಮಂತ್ರಿಗಳು ಅದು ಹೇಗೆ ಆಮೇಲೆ ಗೊತ್ತಾಯಿತು ನಾನಲ್ಲಿ ಕಬಿನಿ ರೆಸಾರ್ಟಲ್ಲಿದ್ದೀನಿ ಅಂತ ಅವರು ನಮ್ಮನ್ನೇ ಉದ್ದೇಶ ಹೇಳಿರೋದಲ್ವ ಅದು ಹೆಸರು ಹೇಳಿಲ್ಲ ಉದ್ದ ಅದು ಅವರು ತಮ್ಮ ಮಾರನೇ ದಿವಸ ಕ್ಲಾರಿಫಿಕೇಷನ್ ಬೇರೆ ಕೊಟ್ಟಿರಲ್ಲ ಏನು ಹೇಳಿದ್ರು ಅವರು ಈ ರಾಜ್ಯದಲ್ಲಿ ಒಂದು ಹಾಂ ಕುಟುಂಬ ಇವತ್ತು ಎಲ್ಲ ನಾವು ಒಬ್ಬರೇ ಉಳಿಬೇಕು ಅಂತ ಅಂತಕ್ಕಂಥ ಒಂದು ಕುಟುಂಬ ಇದೆ ಇಲ್ಲಿ ಅಂದ್ರಲ್ಲ ಅವ್ರು ಸದಾಕಾಲ ನೆನೆಸ್ಕೊಳ್ಳೋದು ನಮ್ಮನೇ ಅಲ್ವ ಆಮೇಲೆ ಅದಕ್ಕೆ ಕೆಲವು ಚಾನೆಲ್ಗಳಲ್ಲಿ ಅರ್ಧ ಗಂಟೆ ಸ್ಪೆಷಲ್ ಪ್ರೋಗ್ರಾಮ್ಗಳು ಬೇರೆ ಇವತ್ತು ಅವೆಂತವು ಬಾಯಿ ತಕ್ಕೊಂಡಿರ ಇದು ಬಣ್ಣದಿದು ಇದೆಲ್ಲ ತೋರಿಸ್ಬಿಟ್ಟು ಅರ್ಧ ಗಂಟೆ ಅದು ಬೇರೆ ಒಂದು ಮೂರ್ನಾಲ್ಕು ಚಾನಲ್ಗಳಲ್ಲಿ ಸ್ಪೆಷಲ್ ಆರ್ಟಿಕಲ್ ಬೇರೆ ಒಂದು ಯಾರ್ದು ಏನು ತಪ್ಪು ಯಾರು ತಪ್ಪಾಗಿ ಅರ್ಥೈಸ್ರು ಮಾಧ್ಯಮಗಳು ತಪ್ಪಾಗಿ ಅರ್ಥೈಸ್ರ ಅಂತಲ್ಲ ಅವರು ತಪ್ಪಾಗಿ ಅರ್ಥೈಸ್ಕೊಂಡಿರ್ಬೇಕಲ್ಲ ಆಯ್ತಲ್ವೇ ಆಯ್ತಲ್ವೇ ಆ ಸಮೀಪದಲ್ಲೂ ಒಂದು ಇವತ್ತಿನ ಕಾನೂನು ಇರತಕ್ಕಂಥದ್ದು ಆ ರೀತಿ ಕೋಣ ಬಲಿ ಕೊಡೋದು ಹಂದಿ ಬಲಿ ಕೊಡೋದು ಈ ಕುರಿ ಪ ಬಲಿ ಕೊಡೋದ್ರ ಮುಖಾಂತರ ಯಾರನ್ನಾದರೂ ನಾಶ ಮಾಡಬೇಕು ಅಂತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದ್ದು ಏನೂ ಮಾಹಿತಿ ಬಂದಾಗ ಈ ಸರ್ಕಾರ ಜವಾಬ್ದಾರಿ ಅಲ್ವಾ ಆ್ಯಕ್ಷನ್ ತಗೊಳ್ಳೋದು ಅವ್ರಿಗೆ ಆ ಮಾಹಿತಿ ಹೇಳೋದು ಹೇಳಿದ್ದಾರೆ ಸ್ಪಷ್ಟವಾದ ಮಾಹಿತಿ ಇದೆ ಎಂದಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಆ್ಯಕ್ಷನ್ ತಗೋಬೇಕು ಬೇಡವು ಉದ್ದೇಶ ಅಷ್ಟೇ ಜನಗಳಲ್ಲಿ ಈ ಕುಟುಂಬವನ್ನು ಸಂಪೂರ್ಣವಾಗಿ ನೆಲ ಕಚ್ಚಿಸಬೇಕು ಅನ್ನೋದು ಪಾಪ ಒದಾಡ್ತಾವ್ರೆ ಶ್ರಮ ಪಡ್ತಾವ್ರೆ ಈಗ ಯಾರೋ ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಮಾ ಮಾಡಿರ್ತಕ್ಕಂಥದ್ದು ಒಂದು ಅಂತೇಳಿ ಆರೋಪ ಇವತ್ತು ಹೊತ್ಕೊಂಡಿರೋದಕ್ಕೆ ಎಂಟೈರ್ ದೇವೇಗೌಡರು ಕುಟುಂಬನೇ ನಾಶ ಮಾಡಬೇಕು ಅಂತೇಳಿ ನಡೀತಾ ಇಲ್ವಾ ಇದು ಮುಂದುವರೆದ ಭಾಗ ಅಷ್ಟೆ ಇದು ನಡೀತಾ ಇದು ಮುಗಿಸ್ಲೇಬೇಕು ದೇವೇಗೌಡರು ಕುಟುಂಬ ಯಾಕೆಂದರೆ ಇಲ್ಲಿ ಯಾವಾಗ ಬಿ ಜೆ ಪಿ ಜೆ ಡಿ ಎಸ್ನ ಹೊಂದಾಣಿಕೆ ಆಯಿತು ಅವತ್ತೇ ಅವ್ರಿಗೆ ಬಂತು ತೀರ್ಮಾನ ಅವರೇನು ಇಪ್ಪತ್ತು ಸೀಟ್ ಗೆಲ್ತೀವಿ ಇಪ್ಪತ್ತೆರಡು ಸೀಟ್ ಗೆಲ್ತೀವಿ ಅಂತ ಇದ್ರಲ್ಲ ಮೇಲೆ ಬ್ರಹ್ಮಾಲೋಕದಲ್ಲಿ ಅದು ಸಂಪೂರ್ಣವಾಗಿ ಬಿ ಜೆ ಪಿ ಜೆ ಡಿ ಎಸ್ನ ಹೊಂದಾಣಿಕೆ ಕರ್ನಾಟಕದಲ್ಲಿ ಅವರ ಮುಂದಿನ ರಾಜಕೀಯದ ಭವಿಷ್ಯಕ್ಕೆ ಮಾರ್ಕ ಆಗ್ತಿದೆ ಅಂತಕ್ಕಂಥದ್ದು ಅವ್ರಿಗೆ ಬಂದೋಯ್ತಲ್ಲಿ ಪಾಪ ಏನೇನೋ ಆಸೆಗಳು ಇಟ್ಕೊಂಡಿದ್ರು ನಾವು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಆಗಿದೆ ಅಂತಿದ್ದಂಗೆ ಯಾಕಂದರೆ ಜೆ ಡಿ ಎಸ್ ಮುಗಿಸ್ಬೇಕು ಮುಗಿಸ್ಬೇಕು ಅನ್ನೋದು ಅವ್ರದ್ದು ಹತ್ತು ಜನ ರೆಡಿ ಅವರೇ ಹನ್ನೆರಡು ಜನ ರೆಡಿ ಅವರೇ ಹೇಳ್ಕೊಂಡೇ ಬರ್ತಾಯಿದ್ರು ಇದು ಯಾವಾಗ ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಇವತ್ತು ಜೆ ಡಿ ಎಸ್ನ ಬಿ ಜೆ ಪಿಯ ಕಾಂಬಿನೇಷನ್ನಲ್ಲಿ ಕಾಂಗ್ರೆಸ್ಸು ಮೂರಕ್ಕೋ ನಾಲ್ಕಕ್ಕೋ ಐದಕ್ಕೋ ಇಳಿತೀವಿ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಯಿತು ಅಲ್ಲಿಂದ ಇದು ಪ್ರಾರಂಭ ಆಗಿದೆ ನೋಡೋಣ ಇದು ಎಲ್ಲಿಗೆ ಹೋಗ್ತದೆ ಏಕೆಂದರೆ ರಾಜರಾಜೇಶ್ವರ ದೇವ್ರನ್ನ ಈ ಒಂದು ಕುರಿ ಕೋಳಿಗೆ ತಂದು ನಿಲ್ಲಿಸ್ಬಿಟ್ರಲ್ಲ ದೇವ್ರನ್ನ ಅದೇನೋ ಹೇಳಿದ್ರಲ್ಲ ನನಗೆ ಕಾಯಕೊಬ್ಬ ಶಕ್ತಿ ಮೇಲಿದೆ ಅಂತ ಹೇಳಿ ಅವ್ರನ್ನ ಹೆಂಗೆ ಕಾಯಕ್ಕೆ ಮೇಲೆ ಶಕ್ತಿ ಇಟ್ಕೊಂಡವ್ರೆ ಅದೇ ಥರ ಒಂದು ಶಕ್ತಿ ದೇವ್ರ ನಂಪರ ಹೋಗುವವನೇ ಆ ದೇವರಿಗೆ ಬಿಡ್ತೀನಿ ರಾಜರೇಶ್ವರನಿಗೆ ರಾಜೇಶ್ವರ ಟೆಂಪಲ್ ನಾನು ಹೋಗಿ ಬಂದಿದ್ದೇನೆ ಅಲ್ಲಿ ಏನು ಪೂಜೆ ಮಾಡ್ತಾರೆ ಅನ್ನೋದು ಗೊತ್ತು ಆ ದೇವರಿಗೆ ಬಿಡ್ತೀನಿ ಆ ದೇವ್ರನ್ನ ಇವತ್ತು ಆ ಕೋಣ ಕೋ ಹಂದಿ ಬಲಿ ತಗೊಳ್ಳೋದು ಅದೆಂಥದ್ದೋ ನಾಲಿಗೆ ಇರದ್ಬಿಟ್ಟು ಅದು ಅದು ಯಾವುದಪ್ಪ ಅಲ್ಲ ತನ್ನ ಚಿತ್ರನೇ ನೋಡಿಲ್ಲ ನಾನು ಹೋದಾಗ ತೋರಿಸ್ಬಿಟ್ಟು ಎಲ್ಲ ಬಂತಲ್ಲ ಟಿ ವಿಗಳಲ್ಲಿ ಆ ದೇವರೇ ಅವರಿಗೆ ಅಂತಿಮವಾದಂಥ ಒಂದು ಶಿಕ್ಷೆ ಏನು ಕೊಡಬೇಕು ಅನ್ನೋ ತೀರ್ಮಾನ ಮಾಡ್ತೀನಿ ಅನ್ನೋದು ನನ್ನ ಅಭಿಪ್ರಾಯ ಮಾಡ್ತೀರಿ ಇಲ್ಲಿ ನಾನು ಪಾಪ